ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ITI ಮುಗಿಸಿದ ಎಲ್ಲ ಅಭ್ಯರ್ಥಿಗಳಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಭಾರತೀಯ ರೈಲ್ವೆ ಇಲಾಖೆಯಿಂದ 9970 ಅಸಿಸ್ಟೆಂಟ್ ಲೋಕೋ ಪೈಲಟ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೇಮಕಾತಿಯಾಗಿದೆ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಂಬರೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಯಾರೆಲ್ಲ RRB group ಡಿಗೆ ಸಂಬಂಧಿಸಿದಂತೆ ಅರ್ಜಿಯನ್ನು ಸಲ್ಲಿಸಿದವರು ಪ್ರತಿಯೊಬ್ಬರು ಕೂಡ ಇದಕ್ಕೂ ಕೂಡ ಅರ್ಜಿಯನ್ನು ಸಲ್ಲಿಸಿ. ಯಾಕಪ್ಪ ಅಂದ್ರೆ RRB group D ಆಗಿರ್ಬೋದು, ಅದೇ ರೀತಿ NTPC ಆಗಿರ್ಬೋದು, ALP ಆಗಿರ್ಬೋದು, ಎಲ್ಲ ಆಲ್ಮೋಸ್ಟ್ ಸಿಲೆಬಸ್ ಸೇಮ್ ಇರ್ತದೆ. ನೀವು ಒಂದು ಎಕ್ಸಾಮ್ಗೆ ಪ್ರಿಪೇರ್ ಆದ್ರಂದ್ರೆ ಮೂರು ಎಕ್ಸಾಮನ್ನು ಕ್ಲಿಯರ್ ಮಾಡ್ಕೋಬೋದು. ಅದಕ್ಕಾಗಿ ಏನಾದರೂ NTPCಯಲ್ಲಿ ಸಕ್ಸಸ್ ಕಾಣಲಿಲ್ಲ ಅಥವಾ ಗ್ರೂಪ್ ಡಿ ಸಿಗ್ತದೆ, ಗ್ರೂಪ್ ಡಿ ಸಿಗ್ಲಿಕ್ಕಂದ್ರೆ ALP, ಮೂರಲ್ಲಿ ಒಂದು ಪಕ್ಕ ಜಾಬ್ ಆಗೇ ಆಗ್ತದೆ. ಇದು ಸ್ಪೆಷಲಿ ITI ಅಭ್ಯರ್ಥಿಗಳಿಗೆ ಮಾತ್ರ ಅಂತಲೇ ಹೇಳ್ಬೋದು. ಹಾಗಿದ್ರೆ ITIಯಲ್ಲಿ ಏನೆಲ್ಲ ಮುಗಿಸಿದ ಅಭ್ಯರ್ಥಿಗಳಿಗೆ ಈ ಹುದ್ದೆಗಳದಂತ ನೋಡ್ಕೊಂಬರೋಣ ಸ್ನೇಹಿತರೆ. ಅದಕ್ಕೂ ಮೊದಲು
RRB group ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತಾವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ GKಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು, ಅದೇ ರೀತಿ ನಿಮ್ಮದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗಾಗಿ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು, ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸ್ಬೋದು. 9538151535ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ನೀವೇನಾದರೂ RRB group D ಮತ್ತು NTPC, ಅದೇ ರೀತಿ ALP ಹುದ್ದೆಗಳಿಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾಯಿದ್ರೆ ಈ ನೋಟ್ಸು ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ GK ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, mathematics, reasoning, old question paper ಮತ್ತು ಎಕ್ಸಾಮ್ ಮುಗಿಯೋ ಕರೆಂಟ್ ಅಫೇರ್ಸ್ ಸೇರಿಸಿ ಕೇವಲ ನಿಮಗೆ 200 ರೂಪಾಯಿದಲ್ಲಿ ಈ ನೋಟ್ಸನ್ನು ಕೊಡಲಾಗ್ತದೆ. ಯಾರಿಗಾದರೂ ನೋಟ್ಸ್ ಬೇಕಾಗಿದ್ದರೆ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ಈ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಕೇವಲ ನಿಮಗೆ 200 ರೂಪಾಯಿಗೆ ಈಗೆಲ್ಲ ನೋಟ್ಸನ್ನು ಕಳಿಸ್ತಾರೆ. ಬನ್ನಿ ಸ್ನೇಹಿತರೆ, ALP ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಂಬರೋಣ. ಸ್ನೇಹಿತರು ನೋಡ್ಬೋದು, ಇಲ್ಲಿದು ರೈಲ್ವೆ ಇಲಾಖೆ ಅಂತ ಬಂದರೆ ಅಫಿಷಿಯಲ್ ಆದ ಮಾಹಿತಿ ಕೂಡ ಆಗಿರ್ತದೆ. ಸ್ನೇಹಿತರೆ, ಮೊದಲಿಗೆ ಅಪ್ಲಿಕೇಶನನ್ನು ಹಾಕೋದು ಡೇಟ್ ಕೂಡ ನೋಡ್ಕೊಂಬರೋಣ. ಸ್ನೇಹಿತರೆ, ಅರ್ಜಿಯನ್ನು ಸಲ್ಲಿಸಲು 12-4-2020ರಿಂದ ಅರ್ಜಿ ಪ್ರಾರಂಭ ಆಗಿರ್ತದೆ. ಕೊನೆಯ ದಿನಾಂಕ 11-5-2025ರವರೆಗೂ ಕೂಡ ನಿಮಗೆ ಕಾಲಾವಕಾಶನ ನೀಡಲಾಗಿರ್ತದೆ. ಇನ್ನು ಅದೇ ರೀತಿ ನಿಮಗೆ ಏನಾದರೂ ಇಲ್ಲಿ ಅಪ್ಲಿಕೇಶನನ್ನು ಫೀಸ್ ಏನಿರುತ್ತಲ್ಲ, ಫೀಸ್ ತುಂಬಾಕ 13/5/2025 ಆಗಿದ್ರೆ ಮತ್ತು 14/5/2025ಕ್ಕೆ ನಿಮ್ಮದು ಕರೆಕ್ಷನನ್ನು ಮಾಡ್ಕೋಬೋದು. ಏನಾದ್ರೆ ಅಪ್ಲಿಕೇಶನ್ ಹಾಕುವಾಗ ತಪ್ಪಾಗಿದ್ರೆ ಅಂದ್ರೆ ಇಲ್ಲಿ ಕರೆಕ್ಷನನ್ನು ಕೂಡ ಮಾಡ್ಕೋಬೋದು. ಹಾಗಿದ್ರೆ ಎಷ್ಟು ವೇಕೆನ್ಸಿ ಇದೆ ಅಂತ ನೋಡ್ಕೊಂಬರೋಣ ಸ್ನೇಹಿತರೆ. 9970 ಹುದ್ದೆಗಳು ಖಾಲಿ ಇರ್ತವೆ. ಏಜ್ ಬಂದು 18ರಿಂದ 30 ವರ್ಷ. ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು ಇಲ್ಲಿ ಡೀಟೇಲಾಗಿ ಕೂಡ ತೋರಿಸ್ತೀನಿ ಸ್ನೇಹಿತರೆ. ಇಲ್ಲಿ ನಿಮಗೆ ಪೇಮೆಂಟ್ ಬಂದು 19,000 ಇದು ಬೇಸಿಕ್ ಆಗಿರುತ್ತೆ. ಎಲ್ಲ ಕೂಡ ನಿಮಗೆ ನೀವು ಡ್ಯೂಟಿಗೆ ಜಾಯ್ನ್ ಆಗ್ಬೇಕಪ್ಪ ಅಂದ್ರೆ 2026 ಆಗ್ತದೆ. ಅವಾಗ ನಿಮ್ಮ ಮಿನಿಮಮ್ ಅಂದರೂ ಕೂಡ 50,000ಕ್ಕಿಂತ ಹೆಚ್ಚಿನ ವೇತನನ ನೀವು ಪ್ರತಿ ತಿಂಗಳು ಪಡಿತೀರಿ. ತಿಳಿತಲ್ಲ? ಇಲ್ಲಿ ಬೇಸಿಕ್ ಬೇರೆ ಇರ್ತದೆ, ಗ್ರಾಸ್ ಪೇಮೆಂಟೇ ಬೇರೆ ಇರ್ತದೆ. ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ. ನೀವು ಈ ಹುದ್ದೆಗಳಿಗೆ ALPಗೆ ಆಯ್ಕೆ ಆದರೆ ಮಿನಿಮಮ್ ಅಂದರೂ ಕೂಡ 50,000ಕ್ಕಿಂತ ಹೆಚ್ಚಿನ ವೇತನವನ್ನು ನೀವು ಇಲ್ಲಿ ಪಡೆದುಕೊಳ್ತೀರಿ. ಹಾಗಿದ್ರೆ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸ್ಬೋದಪ್ಪ ಅಂತ ನೋಡಿದರೆ, ಮೊದಲಿಗೆ ಎಷ್ಟು ವಯಸ್ಸಿಂದ ಎಷ್ಟು ವಯಸ್ಸಿನ ಒಳಗಿನ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಲು ಅರ್ಹತೆಯನ್ನು ಪಡೆದಾರಂತ ನೋಡ್ಕೊಂಬರೋಣ ಸ್ನೇಹಿತರೆ. ಜನರಲ್ ಕ್ಯಾಟಗರಿ ಅಭ್ಯರ್ಥಿಗಳು ಇಲ್ಲಿ ನೋಡ್ಕೋಬೋದು, 2007ರದ್ದು ಲಾಸ್ಟ್ ಇದು 18, ಜಸ್ಟ್ 18 ಆಗಿದ್ದು 2007ರಿಂದ. ಅದು 1/7/2007 ಏನಾರ ಡೇಟಾ ಬರ್ತಂದ್ರೆ ನಿಮ್ಗೆ 18 ಆಗಿರ್ತಾವೆ ರೀ. ಇಲ್ಲಿಂದ ಸ್ಟಾರ್ಟ್ ಆಗಿ ಅಂದರೆ ಇದು ಲಾಸ್ಟ್, ಇದು ಇದಕ್ಕಿಂತ ಕಡಿಮೆ ವಯಸ್ಸಿನವರು ಅರ್ಜಿಯನ್ನು ಸಲ್ಲಿಸಲು ಅರ್ಹತೆಯನ್ನು ಪಡೆದಿರಂಗಿಲ್ಲ. ಅದೇ ರೀತಿ ಇಲ್ಲಿ ಲಾಸ್ಟ್ ಎಲ್ಲಿವರೆಗೂ ಗರಿಷ್ಠ ವಯೋಮಿತಿ ಎಲ್ಲಿವರೆಗೆ ಐತಪ್ಪ ಅಂದ್ರೆ 1995ರವರೆಗೆ ಒಳಗಡೆ ಯಾರೆಲ್ಲ ಜನಿಸಿರ್ ನೋಡ್ರಿ, ಯಾವುದು ಜನರಲ್ ಕ್ಯಾಟಗರಿ ಅಭ್ಯರ್ಥಿ, OBC ಅಭ್ಯರ್ಥಿಗಳು, ಅದೇ ರೀತಿ EWS ಅಭ್ಯರ್ಥಿಗಳು ಇಷ್ಟು ವಯಸ್ಸಿನ ಒಳಗೆ ಏನಾದರೂ ಇದ್ದರೆ ಅಂದರೆ ನೀವು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಡೇಟ್ ಆಫ್ ಬರ್ತ್ ಏನಿದ್ದಾರೆ ಇದು ಲಾಸ್ಟು 1995. ಇನ್ನು ಅದೇ ರೀತಿ OBC ಮತ್ತು ಅದೇ ರೀತಿ ಇನ್ನು ಮತ್ತು ಉಳಿದ OBC, EWS ಮತ್ತು ಜನರಲ್ ಕ್ಯಾಟಗರಿ ಇದ್ದಾದರೆ SC ST ಅಭ್ಯರ್ಥಿಗಳಿಗೆ 1990ರವರೆಗೆ ಅಂದರೆ ಅವ್ರಿಗಿಂತ 5 ವರ್ಷ ನಿಮಗೆ ಕನ್ಸೆಷನ್ನ ಕೊಡಲಾಗಿದೆ. ತಿಳಿತಲ್ಲ ಸ್ನೇಹಿತರು? ನೋಡ್ಬೋದು, ಇಷ್ಟರ ಒಳಗಡೆ ಅಂದರೆ 1990ರ ನಂತರ 90ರಿಂದ 2007ರವರೆಗೆ ಯಾರೆಲ್ಲ ಈ ಮಧ್ಯದಲ್ಲಿ ಜನಿಸಿರ್ ನೋಡ್ರಿ, ಈ ಎಲ್ಲ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸ್ಬೋದು. ತಿಳಿತಲ್ಲ? ಇದು SC STಗೆ. ಅದೇ ರೀತಿ ಜನರಲ್ ಕ್ಯಾಟಗರಿ ಅಭ್ಯರ್ಥಿಗೆ ಮತ್ತು ಅದೇ ರೀತಿ OBC ಮತ್ತು EWS ಅಭ್ಯರ್ಥಿಗಳಿಗೆ 2/7/1995ರಿಂದ ಇಲ್ಲಿ 1/7/2007ರವರೆಗೆ ಯಾರೆಲ್ಲ ಜರ್ಸಿ ನೋಡ್ರಿ, ಎಲ್ಲರೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ತಿಳಿತಲ್ಲ? ಇನ್ನು ಅದೇ ರೀತಿ ಅಪ್ಲಿಕೇಶನ್ ಫೀಸ್ ಎಷ್ಟಿದೆಯಪ್ಪ ಅಂದ್ರೆ OBC ಅಭ್ಯರ್ಥಿಗಳಿಗೆ 500 ರೂಪಾಯಿ ಆಗಿದ್ದರೆ, ಅದೇ ರೀತಿ SC ST ಮತ್ತು ಎಕ್ಸ್ ಸರ್ವಿಸ್ ಮ್ಯಾನ್ ಅಭ್ಯರ್ಥಿಗಳಿಗೆ 255, ಜನರಲ್ ಕ್ಯಾಟಗರಿಗೂ ಕೂಡ 500 ರೂಪಾಯಿನ ಆಗಿರ್ತದೆ ಸ್ನೇಹಿತರೆ. ಮತ್ತೆ ಇಲ್ಲಿ ಇದು RRB ನೋಟಿಫಿಕೇಷನ್ದಲ್ಲಿ ಏನು ಕೊಟ್ಟಿರ್ತಾರಪ್ಪ ಅಂದ್ರೆ, ನೀವೇನಾದರೂ ಈ ಎಕ್ಸಾಮನ್ನು ಅಟೆಂಡ್ ಆದ್ರೆ ಅಂದ್ರೆ 400 ರೂಪಾಯಿ ವಾಪಸ್ ಕೊಡ್ತಾರೆ. ಯಾರಿಗೆ? ಈ ಅಭ್ಯರ್ಥಿಗಳಿಗೆ. ಇನ್ನು ಅದೇ ರೀತಿ OBC ಸಾರಿ SC ST ಅಭ್ಯರ್ಥಿಗಳಿಗೆ ಎಷ್ಟಪ್ಪ ಅಂದ್ರೆ this fees 250 ರೂಪಾಯಿ ವಾಪಸ್ ಕೂಡ ಕೊಡ್ತಾರೆ. ಅಂದರೆ ಅವರಿಗೆ ಉಚಿತವಾಗಿ ಇರ್ತದೆ ಅಂತ ತಿಳ್ಕೊಬೋದು ನೀವು. ಇಲ್ಲಿ ಎಕ್ಸಾಮನ್ನು ಅಟೆಂಡ್ ಆದರೆ ಮಾತ್ರ ಈ ಅಮೌಂಟು ವಾಪಸ್ ಬರ್ತದೆ, ಇಲ್ಲಾಂದ್ರೆ ಬರಲ್ಲ.
ಇನ್ನು ಹಾಗಿದ್ರೆ ಎಕ್ಸಾಮ್ ಯಾವ ರೀತಿ ಇರ್ತದೆ, ಏನೇನೆಲ್ಲ ಇರ್ತದೆ ಅಂದರೆ, ಎಕ್ಸಾಮ್ ಬಂತು ಎರಡು ಎಕ್ಸಾಮ್ ಇರ್ತಾವೆ ಇದ್ರೊಳಗೆ, ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮು. ಸ್ನೇಹಿತರಲ್ಲಿ ಒಂದನೇ ಎಕ್ಸಾಮ್ ಏನಿದೆಲ್ಲ ಆರಾಮಾಗಿ ಈಸಿ ಇರ್ತದೆ. ಆಲ್ಮೋಸ್ಟ್ ಎಲ್ಲರೂ ಕೂಡ ಎಕ್ಸಾಮನ್ನು ಪಾಸ್ ಮಾಡ್ಬೋದು. ಇಲ್ಲಿ ಕೂಡ ನೋಡ್ಕೋಬೋದು. ಅದಾದ್ಮೇಲೆ ನಂತರ ಎರಡನೇ ಸ್ಟೇಜ್ ಎಕ್ಸಾಮ್ ಸ್ವಲ್ಪ ಟಫ್ ಇರ್ತದೆ. ಅಂದ್ರೆ RRB group ಡಿನ ಎಕ್ಸಾಮನ್ನು ಬರೆದಿದ್ರಂದ್ರೆ ಇದು ಕೂಡ ಈಸಿ. NTPC, RRB group D ಮತ್ತು ALP same syllabus ಇರ್ತದೆ ರೀ. ಇನ್ನು ಅದೇ ರೀತಿ ಇಲ್ಲಿಂದ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಇರ್ತದೆ ಮತ್ತು ಮೆಡಿಕಲ್ ಟೆಸ್ಟ್ ಕೂಡ ಇರ್ತದೆ. ಮತ್ತು ಇದ್ರಾಗ ಸ್ಪೆಷಲ್ ಏನಪ್ಪ ಅಂದ್ರೆ ಕಂಪ್ಯೂಟರ್ ಟೆಸ್ಟ್ ಕೂಡ ತೆಗೆದುಕೊಳ್ತಾರೆ. ನಿಮ್ದು ಕಂಪ್ಯೂಟರ್ದು ಟೈಪಿಂಗ್ ಟೆಸ್ಟ್ ಕೂಡ ತೆಗೆದುಕೊಳ್ತಾರೆ. ಸ್ವಲ್ಪ ಆಪ್ರೇಟಿಂಗ್ ಮಾಡೋಕೆ ಬಂದ್ರೆ ಸಾಕು ರೀ. ಚಾಲೂ ಮಾಡೋಕೆ ಬಂದ್ ಮಾಡೋಕೆ ಬಂದ್ರೆ ಸ್ವಲ್ಪ ಬೇಸಿಕ್ ನಾಲೆಜ್ ಇತ್ತಂದ್ರೆ ಸಾಕು, ನೀವು ಆರಾಮಾಗಿ ಈ ಕಂಪ್ಯೂಟರ್ ಟೆಸ್ಟನ್ನು ಕೂಡ ನೀವು ಪಾಸ್ ಮಾಡ್ಬೋದಾಗಿರ್ತದೆ. ಇನ್ನು ಅದೇ ರೀತಿ ಇಲ್ಲಿ ಫಸ್ಟ್ ಎಕ್ಸಾಮ್ಗೆ ಏನೇನೆಲ್ಲ ಇರ್ತದಪ್ಪ ಅಂತ ನೋಡೋದಾದ್ರೆ ಸ್ನೇಹಿತರ, 60 ನಿಮಿಷದಿಂದ ಕೂಡಿದ ಎಕ್ಸಾಮ್ ಇರ್ತದೆ. 75 ಪ್ರಶ್ನೆಗಳು, 75 ಕ್ವಶನ್ಗಳು ಇರ್ತಾವೆ. ಸ್ನೇಹಿತರೆ, ಈ ಪರೀಕ್ಷೆಯಲ್ಲಿ ಈ ಕ್ಯಾಂಡಿಡೇಟ್ ಎಲ್ಲ ಏನಿದ್ರೆ SC ST ಆಗಿರ್ಬೋದು, OBC ಆಗಿರ್ಬೋದು. ಅದೇ ರೀತಿ ನೀವಿಲ್ಲಿ ಏನಪ್ಪ ಎಕ್ಸ್ ಸರ್ವಿಸ್ ಮ್ಯಾನ್ ಅಭ್ಯರ್ಥಿಗಳು ಇಷ್ಟು ಸ್ಕೋರನ್ನು ತೆಗೆದುಕೊಂಡ್ರೆ ಸಾಕು. ಜಸ್ಟ್ 40 ತೊಗೊಂಡ್ರೆ OBC ಮತ್ತು EWS ಅಭ್ಯರ್ಥಿಗಳು ಪಾಸ್ ಹಾಕಿರಿ. ಅದೇ ರೀತಿ ಮತ್ತು SC ST ಅಭ್ಯರ್ಥಿ ಮತ್ತು SC ST 30 ರೀ. ಅದೇ ರೀತಿ ಸಾರಿ SC 30, ST 25 ಆಗಿರ್ತದೆ. ಇಷ್ಟು ಅಂಕ ತೆಗೆದುಕೊಂಡ್ರೆ ಪಾಸ್ ಹಾಕಿರಿ. ನೆಕ್ಸ್ಟ್ ಎರಡನೇ CBT ಎಕ್ಸಾಮನ್ನು ಬರೀಬೋದು. ಎರಡನೇ CBT ಎಕ್ಸಾಮನ್ನು ಪಾಸ್ ಆದ್ರೆ ನೆಕ್ಸ್ಟ್ ನೀವು ಕಂಪ್ಯೂಟರ್ ಟೈಪಿಂಗ್ ಟೆಸ್ಟ್ ಏನಿರುತ್ತಲ್ಲ ಅದಕ್ಕೆ ಆಯ್ಕೆ ಹಾಕಿರಿ. ಅದಾದ್ಮೇಲೆ ನಂತರ ಮೆಡಿಕಲ್ ಇರ್ತದೆ. ಮೆಡಿಕಲ್ ಪಾಸ್ ಅಂದ್ರೆ ಡೈರೆಕ್ಟ್ ಜಾಯ್ನಿಂಗ್ ಇರ್ತದೆ. ಸ್ನೇಹಿತರೆ, ಹಾಗಿದ್ರೆ ಸಿಲಾಬಸ್ ಏನೇನೈತಪ್ಪ ಅಂತ ನೋಡೋದಾದ್ರೆ ಸ್ನೇಹಿತರಲ್ಲಿ ಸಿಲಾಬಸ್ ಕೂಡ ನೋಡ್ಕೋಬೋದು. ನಿಮ್ಮದು RRB group ಡಿಗೆ ಸಂಬಂಧಿಸಿದಂತೆ ಏನು ಸಬ್ಜೆಕ್ಟ್ ಅದಾವಲ್ಲ ಅದೇ ಸಬ್ಜೆಕ್ಟ್ ಇಲ್ಲಿ ಕೂಡ ಸೇಮ್ ಇರ್ತಾವೆ. ಇಲ್ಲಿ ಮ್ಯಾಥಮೆಟಿಕ್ಸು ಅದೇ ರೀತಿ ರೀಸನಿಂಗ್ ಆಗಿರ್ಬೋದು, ಅದೇ ರೀತಿ ಜನರಲ್ ಸೈನ್ಸ್ 10ನೇ ತರಗತಿ ಒಳಗಡೆ ಅಂದ್ರೆ ಇದಕ್ಕೆ ನೀವು 6ನೇ ತರಗತಿ 10ನೇ ತರಗತಿ ಪುಸ್ತಕನ ಓದಿದ್ರೆ ಸಾಕಾಗ್ತದೆ. ಆರಾಮಾಗಿ ನೀವು ಇಲ್ಲಿ ಸೈನ್ಸ್ ಪಾಸ್ ಆಗ್ಬೋದು. ಅದೇ ರೀತಿ ಮತ್ತು ಜನರಲ್ ಅವೇರ್ನೆಸ್ GK ಕೂಡ ಇರ್ತದೆ. GK ಮತ್ತು ಕರೆಂಟ್ ಅಫೇರ್ಸ್ ಎರಡೂ ಕೂಡ ಇರ್ತದೆ. ಅದನ್ನು ಕೂಡ ನೋಡ್ಕೋಬೇಕಾಗಿರ್ತದೆ. ಅದು ಎಷ್ಟೆಷ್ಟು ಅಂಕ ಅದಂತ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ಸ್ನೇಹಿತರೆ, ಆಲ್ಮೋಸ್ಟ್ ಎಲ್ಲ ನಮ್ಮ GK ನೋಟ್ಸಲ್ಲಿ GKದಲ್ಲಿ ಇಂಪಾರ್ಟೆಂಟ್ ಟಾಪಿಕನ್ನು ಕವರ್ ಮಾಡಿದೆ ಆಲ್ರೆಡಿ. ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದ ಸೈನ್ಸಲ್ಲಿ ಕೂಡ ಇಂಪಾರ್ಟೆಂಟ್ ಟಾಪಿಕ್ಸ್ ಜೊತೆಗೆ ಇದ್ರ ಜೊತೆಗೆ ಡೀಟೇಲ್ಸ್ ನೋಟ್ಸ್ ಕೂಡ ಕೊಡ್ತಾರೆ. ಮೆಥಮೆಟಿಕ್ಸ್ ಮತ್ತು ರೀಸನಿಂಗ್ ಆಲ್ಮೋಸ್ಟ್ ಎಲ್ಲ 70% ಸಿಲೆಬಸನ್ನು ಕವರ್ ಮಾಡಿದ್ದ ನೋಟ್ಸ್ ಇರ್ತೈತಿ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ 9538151535 ನಂಬರಿಗೆ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದಾಗಿರ್ತದೆ. ಇನ್ನು ಅದೇ ರೀತಿ ಎರಡನೇ ಟೆಸ್ಟ್ ಕೂಡ ಇರ್ತದೆ, ಅದ್ರಾಗೂ ಕೂಡ ಸೇಮ್ ಸಿಲೆಬಸ್ಸೇ ಇರ್ತದೆ. ಅಲ್ಲಿ ಸ್ವಲ್ಪ ಈಸಿ ಇರ್ತದೆ, ಸ್ವಲ್ಪ ಇಲ್ಲಿ ಟಫ್ ಇರ್ತದೆ ಅಷ್ಟೇ. ಆಲ್ಮೋಸ್ಟ್ ಎಲ್ಲ ಈಸಿನೇ ಇರ್ತದೆ. ಅದ್ರ ಸ್ವಲ್ಪ ಟಫ್ ಬಂದಷ್ಟು ಇಲ್ಲಿ ಕಟಾಪ್ ಕಡಿಮೆ ನಿಲ್ತದೆ. ಈಸಿ ಇತ್ತಂದ್ರೆ ಕಟಾಪ್ ಜಾಸ್ತಿ ಕೂಡ ನಿಲ್ತದೆ. ಸ್ನೇಹಿತರೆ, ಇಲ್ಲಿ ನಿಮ್ಮದು ಟೋಟಲ್ ಆಗಿ ಇಲ್ಲಿ ನೋಡ್ಕೋಬೋದು 175 ಕ್ವಶನ್ಗಳು ಇರ್ತಾವೆ.
ಸಿಲೆಬಸ್ ಕೂಡ ಸೇಮ್ ಇರ್ತದೆ ಆಲ್ಮೋಸ್ಟ್ ಎಲ್ಲ. ಎಕ್ಸಾಮನ್ನು ಒಂದೇ ಎಕ್ಸಾಮ್ ಅಥವಾ RRB Group D exam ಬರೆದಂದ್ರೆ ಈಸಿಯಾಗಿ ಇದನ್ನು ಕೂಡ ಪಾಸ್ ಹಾಕಿರಿ, ಏನೇ ಡೌಟ್ ಪಡೋ ಅವಶ್ಯಕತೆ ಇಲ್ಲ. ನಾ ವಿದ್ಯಾರ್ಹತೆ ಕೂಡ ನೋಡ್ಕೋಬೋದು ನೀವು ಇಲ್ಲಿ. ಮ್ಯಾಟ್ರಿಕ್ಯುಲೇಷನ್ ಅಥವಾ SSLC plus ನಿಮಗೆ ITIಯನ್ನು ಮುಗಿಸಿರ್ಬೇಕು. ITIದಲ್ಲಿ ಏನೇನೆಲ್ಲ ಮುಗಿಸಿರ್ಬೇಕು? ಇಲ್ಲಿ NCVT ಮುಗಿಸಿದ್ರೆ ನಡೀತದೆ. ಅದೇ ರೀತಿ SCVTಯನ್ನು ಮುಗಿಸಿದವರು ಕೂಡ ನಡೀತದೆ. ಇದು ಭಾಳ ಇಂಪಾರ್ಟೆಂಟ್ ರೀ. ಹುಡುಗರು ಏನು ಮಾಡ್ತಾರೆ, ನಂದು SCVT ಮುಗಿದತ್ರಿ, ನಾ ಅಪ್ಲಿಕೇಶನ್ ಎದಕ್ಕೂ ಎಲಿಜಿಬಲ್ ಇಲ್ಲ, ನಾ ಅದಕ್ಕಾಗಿ ಅಪ್ಲಿಕೇಶನ್ ಹಾಕಲ್ಲ ಅಂತ ಬಿಟ್ಟು ಬಿಟ್ಟಿರ್ತಾರೆ. ಇಲ್ಲಿ ಇಬ್ಬರಿಗೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಏನೇನೆಲ್ಲ ಮುಗಿಸಿದವ್ರು ಅರ್ಜಿ ಸಲ್ಲಿಸ್ಬೋದು ಅಂತೇಳಿ ಇಲ್ಲಿರ್ತದೆ, ನೋಡ್ಕೋಬೋದು. ಈ ಎಲ್ಲ ಇದರಲ್ಲಿ ಯಾವುದಾದ್ರೂ ಒಂದು ಮುಗಿಸಿದ್ರೆ ಸಾಕಾಗ್ತದೆ, ಒಟ್ಟು ಮುಗಿಸ್ಬೇಕಂತ ಅವಶ್ಯಕತೆ ಇಲ್ಲ. ಅದೇ ರೀತಿ ಡಿಪ್ಲೊಮಾ ಮುಗಿಸಿದವರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು ರೀ. ಡಿಪ್ಲೊಮಾ ನಮ್ಗೆ ITIದವ್ರಿಗೆ ಎಷ್ಟ ಕೊಟ್ಟಾರೇನ್ರಿ ಡಿಪ್ಲೊಮಾ? ಇಲ್ಲಾಂದ್ರೆ ಡಿಪ್ಲೊಮಾದವರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಇದರೆಲ್ಲ ಮುಗಿದಿರ್ಬೇಕು. ಇದ್ರಾಗ ಯಾವುದಾದ್ರೂ ಒಂದು ಮುಗಿದ್ರೆ ಸಾಕಾಗ್ತದೆ. ಇಲ್ಲಿ ನೋಡ್ಬೋದು, ಸಂಪೂರ್ಣ ಮಾಹಿತಿ ಕೂಡ ಇಲ್ಲಿರ್ತದೆ. ಯಾರೆಲ್ಲ ಏನೇನು ಮುಗಿಸಿರ್ ನೋಡ್ರಿ, ನೀವು ನೋಡಿಕೊಂಡು ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಅದೇ ರೀತಿ ಇಂಜಿನಿಯರಿಂಗ್ ಮುಗಿಸಿದ್ರು ಕೂಡ ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಪರ್ಮಿಷನ್ ಕೂಡ ಇರ್ತದೆ. ಇವರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಏನು ಟೆಕ್ನಿಷಿಯನ್ ಪೋಸ್ಟ್ ಅದಲ್ಲ, ಆ ಟೆಕ್ನಿಷಿಯನ್ಗೆ ಸಂಬಂಧಿಸಿದಂತೆ ಇಲ್ಲಿ ಪೋಸ್ಟ್ಗಳನ್ನು ಮೆನ್ಷನ್ ಮಾಡಲಾಗಿರ್ತದೆ. ಆ ಹುದ್ದೆಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿರ್ತದೆ. ಸ್ನೇಹಿತರೆ, ಇದು ಇಲ್ಲಿ ಟೆಕ್ನಿಷಿಯನ್ ಇಲ್ಲಿ ಏನದಲ್ಲ, ಇದ್ರಾಗ ನೀವು ಒಂದು ಯಾವ್ದಾರು ಇಂಜಿನಿಯರಿಂಗ್ ಆದರೂ ಮುಗಿಸಿರ್ಬೇಕು ಅಥವಾ ಡಿಪ್ಲೊಮಾ ಆದರೂ ITI ಯಾವ ಥರಲ್ಲಿ ಒಂದನ್ನು ಮುಗಿಸಿದ್ರು ಕೂಡ ನಡೀತದೆ. ಅದೇ ರೀತಿ ಇಲ್ಲಿ ಯಾವ್ಯಾವ ವಿಭಾಗಕ್ಕೆ ಎಷ್ಟು ಪೋಸ್ಟ್ಗಳದ ಅಂತ ಇಲ್ಲಿ ಸಂಪೂರ್ಣವಾದ ಮಾಹಿತಿ ಕೂಡ ಇರ್ತದೆ, ನೋಡ್ಕೋಬೋದು. ಸ್ನೇಹಿತರೆ, ಬೆಸ್ಟಪ್ಪ ಅಂದ್ರೆ ನೀವು ಇಲ್ಲಿ ಚೆನ್ನೈಗೆ ಅರ್ಜಿಯನ್ನು ಸಲ್ಲಿಸಲು ಬೆಸ್ಟಾಗಿರ್ತದೆ. ಇಲ್ಲಿ ನೋಡ್ಕೋಬೋದು, 362 ಪೋಸ್ಟ್ ಇರ್ತಾವೆ ಇಲ್ಲಿ ಕೂಡ ನಿಮಗೆ. ಇಲ್ಲಿ ಕೂಡ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಇದಕ್ಕೆ ಸಂಬಂಧಿಸಿದಂತೆ ಎಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ರೆ ಬೆಸ್ಟ್ ಅಂತೇಳಿ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಇದೊಂದು ಸ್ಕ್ರೀನ್ಶಾಟ್ ಹೊಡ್ಕೊಂಬಿಡ್ರಿ. ಸ್ಕ್ರೀನ್ಶಾಟ್ ಹೊಡ್ಕೊಂಡು ನೀವು ಎಲ್ಲಿಯಾದರೂ ನಿಮ್ಗೆ ಪೋಸ್ಟ್ ಎಲ್ಲಿ ಜಾಸ್ತಿ ಇದೆ ನೀವು ನಿಮ್ಮ ಕ್ಯಾಟಗರಿ ವೈಸ್ ಅಲ್ಲಿ ನೋಡಿ ಅರ್ಜಿಯನ್ನು ಸಲ್ಲಿಸಿ. ಇಲ್ಲಿ ಪ್ರತಿಯೊಂದು ಜೋನ್ದು ಮಾಹಿತಿ ಕೂಡ ಇರ್ತದೆ. ಸ್ಕ್ರೀನ್ಶಾಟ್ ಹೊಡ್ಕೊಂಡು ನೀವು ಕೂಡ ಚೆಕ್ಕನ್ನು ಮಾಡ್ಕೋಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇದು ಅಸಿಸ್ಟೆಂಟ್ ಲೋಕೋ ಪೈಲಟ್ದು ಡಿಟೇಲ್ ಆಗಿ ನೋಟಿಫಿಕೇಷನ್ ಬಿಟ್ಟಿದ್ದು. ಇದು ಅರ್ಜಿ ಸಲ್ಲಿಸಲು ಪ್ರಾರಂಭ ಕೂಡ ಆಗಿರ್ತದೆ. 12/4/2025ರಿಂದ 11/5/2025ರವರೆಗೆ ನಿಮ್ಗೆ ಟೈಮ್ ಇರ್ತದೆ. ಇದರಲ್ಲಿ ಹೋಗಿ ITI ಮುಗಿಸಿದ, ಡಿಪ್ಲೊಮಾ ಅಥವಾ ಇಂಜಿನಿಯರಿಂಗ್ ಮುಗಿಸಿದ ಅಭ್ಯರ್ಥಿಗಳು ಕೂಡ ನೀವು ಹೋಗಿ ಅರ್ಜಿಯನ್ನು ಸಲ್ಲಿಸಬಹುದಾಗಿರ್ತದೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ ಇದ್ದರೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ನಿಮಗೇನಾದರೂ RRB D group ಮತ್ತು ALP ಮತ್ತು ಅದೇ ರೀತಿ NTPCಗೆ ಏನಾದರೂ ನೋಟ್ಸ್ ಬೇಕಾಗಿತ್ತಂದ್ರೆ 9538151535 ನಂಬರ್ಗೆ ನೀವು ವಾಟ್ಸಪ್ ಮುಖಾಂತರ ಹಾಯ್ ಅಂತ ಹಾಕಿದರೆ ಇದಕ್ಕೆ ಸಂಬಂಧಿಸಿ ಸಂಪೂರ್ಣವಾದ ನೋಟ್ಸನ್ನು ಕೊಡ್ತಾರೆ. ಕೇವಲ 200 ರೂಪಾಯಿ ನಿಮಗೆಲ್ಲ ನೋಟ್ಸನ್ನು ಸಿಗ್ತಾವೆ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.